Hey guys, ಎಲ್ರಿಗೂ ನಮಸ್ಕಾರ. Welcome back to my channel. So yeah guys, ನಿಮಗೆಲ್ಲ ಗೊತ್ತಿರೋಂಗೆ ನಮ್ಮ ಮನೆಯಲ್ಲಿ continuous back to back full functions ಇತ್ತು. ಸೊ ಅದರಿಂದ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ವೀಡಿಯೋ ಮಾಡಿದರೂ ಕೂಡ ಮತ್ತೆ ಅದನ್ನ ಎಡಿಟ್ ಮಾಡಿ ಹಾಕೋಕ್ಕಾಗಿಲ್ಲ. ಯಾಕಂದರೆ ಫಂಕ್ಷನ್ಸ್ ಇರೋದ್ರಿಂದ ಜಾಸ್ತಿ ಲೀವ್ ಹಾಕ್ಬಿಟ್ಟಿದ್ದೆ ಕಾಲೇಜಿಗೆ. ಆ್ಯಂಡ್ ಅದರಿಂದ ಫುಲ್ ನನಗಂತೂ ಪೆಂಡಿಂಗ್ ಟೆಸ್ಟ್ಸು ಮತ್ತು ನೋಟ್ಸ್ ಎಲ್ಲ ತುಂಬ ಇನ್ಕಂಪ್ಲೀಟ್ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಬರೆದು ಕಂಪ್ಲೀಟ್ ಮಾಡೋಷ್ಟರಲ್ಲಿ ಲಿಟ್ರಲಿ 1 ಮಂತ್ ಆಗಿದೆ. ಸೊ ಇವಾಗ ಇನ್ನೂ ಲೇಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಮತ್ತೆ ಇವಾಗ ಎಲ್ಲ ವೀಡಿಯೋಸ್ನೆಲ್ಲ ಕುತ್ಕೊಂಡು ಮತ್ತೆ ಎಡಿಟ್ ಮಾಡಿ ಎಲ್ಲ ಹಾಕ್ತಾಯಿದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂದರೆ, ಅಷ್ಟಾಗಿ ಫಂಕ್ಷನ್ಸ್ ಲೈಕ್ ತುಂಬ ಕ್ಲೋಸ್ ಫಂಕ್ಷನ್ಸ್ ಆಗಿರೋದ್ರಿಂದ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಆದಷ್ಟು ವೀಡಿಯೋ ಮಾಡಿದ್ದೀನಿ. So yeah, ನಾವು let's get into the video. So yeah guys, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಅಜ್ಜಿ ಮನೆ ಗ್ರುಹಪ್ರಾವೇಶ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ make sure you like, share, comment and don't forget to subscribe to my channel. So yeah guys, ನಾಳೆ ಬಂದುಬಿಟ್ಟು ನಮ್ಮ ಅಜ್ಜಿ ಮನೇಲಿ ಗ್ರುಹಪ್ರಾವೇಶ ಇದೆ. ಸೊ ಇವತ್ತು ಸ್ವಲ್ಪ ಪೆಂಡಿಂಗ್ ವರ್ಕ್ಸ್ ಎಲ್ಲ ಏನಿದೆ ಅದೆಲ್ಲ ಫುಲ್ ಮಾಡ್ತಾ ಇದ್ದಾರೆ. ಲೈಕ್ that electrician works ಅದೆಲ್ಲ ಏನಿದೆ ಅದೆಲ್ಲ ಫುಲ್ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಯಾ, ನಾಳೆ ಅಂತೂ ಫುಲ್ ನಾವಂತೂ ಎಕ್ಸೈಟೆಡ್ ಆಗಿದ್ದೀವಿ. ಸೊ ಗ್ರುಹಪ್ರಾವೇಶ ದಿನ ಅಷ್ಟಾಗಿ ವೀಡಿಯೋ ಮಾಡೋಕ್ಕೆಲ್ಲ ಆಗಲ್ಲ ಮನೆ ಅಂತೇಳ್ಬಿಟ್ಟು ನಾನು ಹಿಂದಿನ ದಿನ ನಾನು ಹೋಗಿದ್ದೆ ಅಲ್ವಾ, ಸೊ ಅವಾಗ ವರ್ಕೆಲ್ಲ ಮಾಡುವಾಗಲೇ ಜಸ್ಟ್ ಹಾಗೆ ಒಂದು ರಾ ಕ್ಲಿಪ್ಸ್ ಥರ ಎಲ್ಲ ಖಾಲಿ ಮನೆಯದೇ ವೀಡಿಯೋ ಮಾಡ್ಕೊಂಡಿದ್ದೆ. ಆ್ಯಂಡ್ ನಿಮಗೆಲ್ಲ ಹೋಮ್ ಟೂರ್ ಬೇಕಪ್ಪ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಪಕ್ಕಾ ಮಾಡ್ತೀನಿ. ಸೊ ನೆಕ್ಸ್ಟ್ ಡೇ ನೈಟಿಂದ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಟ್ಯೂಸ್ಡೇ, ಸೊ ಅವತ್ತು ನಾನು ಕಾಲೇಜ್ಗೆಲ್ಲ ಹೋಗಿ ಬೇಗ ಬಂದು ಇವಾಗ ನೋಡ್ಬೋದು, ನೈಟ್ ಆಲ್ಮೋಸ್ಟ್ 6, 7, 8 ಆಗಿರುತ್ತೆ ಅಂದ್ಕೊತೀನಿ. ಸೊ ಎಲ್ಲ ಫುಲ್ ಪೂಜಾರಿ ಎಲ್ಲ ಆಚೆ ಎಲ್ಲ Satyanarayana ಪೂಜೆಗೆ ರೆಡಿ ಮಾಡ್ಕೊತಿದ್ದಾರೆ. ಆ್ಯಂಡ್ ನೈಟ್ ಒಂದು ಪೂಜೆ ಇತ್ತು, ಅದು ಏನು ಪೂಜೆ ಅಂತ ನಂಗೆ ಗೊತ್ತಿಲ್ಲ.
ಆದೆಲ್ಲ ಅಂದರೆ ಉರುಬಾರ ಅಂದರೆ ಉಪ್ಸದಾದ್ಮೇಲೆ ವಿಶೇಷವಾಗಿ ನವಗ್ರಹ ಶಾಂತಿ, ನಿಮ್ಮ ಮನೆ ದೇವ್ರ ಶಾಂತಿ ಪೂಜೆ ಎಲ್ಲ ಆದಮೇಲೆ ಅಭಿಷೇಕವನ್ನು ಮಾಡಿ, ಆಮೇಲೆ ಹೋಮ, ಪ್ರತಿಯೊಂದರ ಹೋಮ ಎಲ್ಲ ಆದ ಮೇಲೆ ವಿಶೇಷವಾಗಿ ಮುಂದೆ ಸಂಪೂರ್ಣವಾಗಿ ಫಲವನ್ನು ಕೊಟ್ಟು ಅದಕ್ಕೋಸ್ಕರ ಪೂರ್ಣಾಹುತಿಯನ್ನು ಹೋಮವನ್ನು ಮಾಡಿ, ಅದಾದ್ಮೇಲೆ ವಿಶೇಷವಾಗಿ ಅರ್ಚನೆ ಸಂಕಲ್ಪ ಎಲ್ಲ ಮಾಡಿ ವಿಶೇಷವಾಗಿ ಸತ್ಯ ಓಂ ಕ್ಲೀಂ ಕೃಷ್ಣಾಯ.
ಬಟ್ ಅದಕ್ಕೆ ಇವಾಗ ನಮ್ಮ ಅತ್ತೆ ಮಾಮ ಎಲ್ಲ ಕುತ್ಕೊಂಡು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಒಂದು ಸೈಡಲ್ಲಿ ನಮ್ಮ ಅತ್ತೆ ಮಾಮ ಎಲ್ಲ ಪೂಜೆ ಮಾಡ್ತಿದ್ರೆ, ಇನ್ನೊಂದು ಸೈಡು ಫುಲ್ ಡೆಕ್ರೇಷನ್ ಮಾಡ್ತವ್ರೆ ಮನೆ. ಸೊ ಬಾಗಿಲಿಗೆ ಮತ್ತು ಪೂಜೆ ರೂಮ್ಗೆಲ್ಲ ಫುಲ್ ತೋರಣ ಎಲ್ಲ ಹಾಕಿ ಫುಲ್ ರೆಡಿ ಮಾಡ್ತಿದ್ರು. ಆ್ಯಂಡ್ ನಾವು ಅಷ್ಟೇ ಎಲ್ಲ ಅವ್ರಿಗೆ ಅದು ಇದು ಅಂತ ಹೆಲ್ಪ್ ಮಾಡಿಕೊಂಡು ಇದ್ವಿ.
So yeah guys, finally the day has come and literally ಇವಾಗ ಒಳಗಡೆ ಹೋಮ ನಡೀತಿದೆ. ಸೊ ಫುಲ್ ಬಿಸಿ ಇದೆ. ಸೊ ಯಾ, ಆಚೆ ಕುತ್ಕೊಂಡಿದ್ದೀವಿ. And yeah, Deepti is here. ಲೈ, ಹೆಂಗಿದೆ? ಫುಲ್ಲಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ನಡೀತಿದೆ. ಆ್ಯಂಡ್ ಯಾ, ಸೊ ನಾವಿಲ್ಲಿ ಆಚೆ ಹಾಗೇ ಕುತ್ಕೊಂಡಿದ್ದೀವಿ. ಫುಲ್ ಒಳಗಡೆ ಬಿಸಿ ಗೈಸ್, ಲಿಟ್ರಲಿ. ದೀಪ್ತೀಸ್, ಓಯ್ ಲೇ. ಸೊ ಇವಾಗ ಎಲ್ಲ ಏನೇನು ಪೂಜೆ ರಿಚುವಲ್ಸ್, ಅದೇನೇನು ಶಾಸ್ತ್ರ ಎಲ್ಲ ಇದೆಯೋ ಅದೆಲ್ಲ ನಮ್ಮ ಅತ್ತೆ ಮಾಮ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಮಾಡಿಬಿಟ್ಟು ನಾವು ಮನೆಗೆ ಹೋಗಿ ನಮ್ಗೆ ಆಲ್ಮೋಸ್ಟ್ 3 ಅವರ್ಸ್ ರೆಸ್ಟ್ ಕೊಟ್ಟಿದ್ದರು. ಸೊ ಮತ್ತೆ 4 ಗಂಟೆಗೆ ಬಂದು ನಾವು ಹಾಲು ಉಗ್ಸೋ ಶಾಸ್ತ್ರ ಅದೆಲ್ಲ ಮಾಡಬೇಕು. ಆ್ಯಂಡ್ ಬೆಳಗ್ಗೆ 9 ಗಂಟೆ ಮೇಲೆ Satyanarayana ಪೂಜೆ ಇದೆ ಅಂತ ಹೇಳಿದ್ರು. ಸೊ ಯಾ, ಸೊ ಇವಾಗ ನಾವು ನಮ್ಮ ಹಳೆ ಮನೆಗೆ ಬಂದು ಏನೇನು ವಸ್ತುಗಳು ಬೇಕೋ ಅದೆಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡು ಮತ್ತೆ ಇವಾಗ ಬೆಳಗ್ಗೆ ಎದ್ದು ರೆಡಿಯಾಗಿ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಯಾ, ಇವಾಗ ಬೆಳಗ್ಗೆ 6 ಗಂಟೆ ಆಗ್ತಿದೆ and literally waiting for the lift guys. So ಮೇಲೆ ಹೋಗಿ ಹಾಲು ಉಗ್ಸೋ ಶಾಸ್ತ್ರ. ಗೈಸ್, ಸೊ ಯಾ, ಈಗ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗ್ತಿದೆ. Ignore the background voice. So ಇವಾಗ ಹಾಲು ಉಗ್ಸೋ ಶಾಸ್ತ್ರ. ಸೊ ಯಾ, ಹೋಗ್ತಾ ಇದ್ದೀನಿ ಇವಾಗ. ಲಿಟ್ರಲಿ ಲೇಟ್ ಆಗಿದೆ ಗೈಸ್. ಸೊ ಇವಾಗ ಹೋಗ್ಬಿಟ್ಟು ಅದೆಲ್ಲ ಕೊಟ್ಬಿಟ್ಟು ಅಲ್ಲಿ ಮತ್ತೆ ಬಂದು ಮತ್ತೆ ರೆಡಿ ಆಗಬೇಕು. So yeah, let's go.
வாய் தெல்லிய சிங்கமாகிய தேவை திருவல்லிக்கேணி கண்டேனே.
பள்ளியிலோடி வந்தவன் சிறுவர் வாயிலோர் ஆயிர நாமம் ஒன்றியவாகிப் போதவாங்கலனக்கு
சென்னடையாரவனுக்கிடம் மாமலையாபது நீர்மலையே.
நெடுமாலவன் மேவிய நீர் மலமேல் நிலவம் புகழ் மங்கையர்கோன் அமரில் கடமா கலியானை வல்லான் கலியனுளிகை சபை மாய வல்லார்க்கு.
ಆಂಟಿ, ಆ ಬ್ಯಾಗ್ ಚಿಕ್ಕ ದೀಪ ಎತ್ಕೊಂಡ್ಬರ್ರಿ ಆಂಟಿ. ಬ್ಯಾಗ್ உள்ள
உடனே விடமால் வினை வேண்டினை வேறுளம் எளிதாயிட மண்ணிலனவழி.
ಇಲ್ಲ, கீழே இதை பாரு.
అక్క, పూల మాలను తెచ్చుకున్నారా? ఏడ? మీకు ఇద్దరికి.
కింద ఉంది ఫస్ట్ ఫ్లోర్లో.
అయ్యో.
నీకే.
ಇಲ್ಲೇ ಇದೆ ಎಣ್ಣೆ ಪ್ಯಾಕೆಟು. ಮೈನಸ್ ತಂದಿಲ್ವಾ? ನಾವು ಬೇಜಾರು ಮಾಡ್ಕೋತಾರೆ.
ಸೊ ಇವಾಗ ನಮ್ಮ ಅತ್ತೆ ಮಾಮ ಇಬ್ಬರೂ ಬಾಗಿಲು ಪೂಜೆ ಮಾಡ್ತವ್ರೆ. ಆ್ಯಂಡ್ ನಾವು ಹಾಗೆ ಅದು ಇದು ಎತ್ಕೊಟ್ಕೊಂಡು ಹೆಲ್ಪ್ ಮಾಡ್ತಾ ಇದ್ವಿ. ಆ್ಯಂಡ್ ಲಿಟ್ರಲಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ಲೇಟ್ ಆಗಿತ್ತು. ಬಟ್ ಎಸ್ಪೆಷಲಿ ಸೊ ಪೂಜಾರಿ ಬಂದುಬಿಟ್ಟು ಫುಲ್ ಬೈತಿದ್ರು, ಏನು ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ. ಸೊ ಯಾ.
ಮಾಡ್ಕೊಂಡು ಮಧ್ಯೆ ಇಟ್ಕೊಂಡು ಹೊಡಿಬೇಕು. ಶಿವಂ ವಾಸ್ತು, ಶಿವಂ ವಾಸ್ತು, ಶಿವಂ ವಾಸ್ತು, ಭದ್ರಂ ವಾಸ್ತು, ಭದ್ರಂ ವಾಸ್ತು, ಶಿವಂ ವಾಸ್ತು, ಶಿವಂ ವಾಸ್ತು, ಭದ್ರಂ ವಾಸ್ತು, ಭದ್ರಂ ವಾಸ್ತು, ಶಿವಂ ವಾಸ್ತು, ಶಿವಂ ವಾಸ್ತು.
కరెక్టే, కొంచెం వెనక్కి పోయినా.
ಗೋಡೆ ಮೇಲೆ ಬರಿಬೋದಾ ಓಂಕಾರನ?
ಬರಿ ಬರಿ ಬರಿ.
ಕೇಳ್ಬೇಕಲ್ಲ ಓನರ್ನ.
ಬರಿ ಬರಿ.
ಮೇಲೆ ಹೋಗ್ಬೇಕು. ಶಿವರು ಇರುತ್ತೆ ಲೋಪ, ನಿಧಾನಕ್ಕೆ ಬಿಸಿಲು ಹಚ್ಚಬೇಕು. ಇಂಥ ಜಾಗದಲ್ಲಿ ನೀರು ಏರ್ಕೊಂಡು ಲೈವ್ ಬೈಕೋತಾ ಇರ್ತೀರ, ಹಿಂಗೆ ಆಗೋಯ್ತಲ್ಲ ಇವರು ಮಾಡಿದ ಕೆಲಸ ಅಂತ.
ಕೈಗೆ
మళ్ళీ ముట్టించు. పువ్వు తట్టేసి నవ్వుతుంది.
ಇಟ್ಕೊಳ್ಳಿ. ಕಾಮಾಕ್ಷಿ ದೀಪ ಮುಂಭಾಗ ಇಡಿ. ಇನ್ನ ಆ ಕಡೆ ಬನ್ನಿ, ಈ ಕಡೆ. ದೇವಿ ಸರ್ವಾಲಂಕಾರ ಭೂಷಿತೆ ಜಗತ್ತಿಗೆ ಜಗನ್ಮಾತಾ ಮಹಾದೇವಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾದೇವಿ ನಮೋಸ್ತುತೆ. ಕರ್ಪೂರ ಮಂಗಳ.
ಸೊ ಬಾಗಿಲು ಪೂಜೆ ಮಾಡಿ ಮತ್ತು ಹಾಲು ಉಗ್ಸೋಷ್ಟ್ರಲ್ಲಿ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು. ಸೊ ಅದರಿಂದ ನಮ್ಗೆ ಜಾಸ್ತಿ ಟೈಮ್ ಸಿಕ್ಕಿಲ್ಲ ಮತ್ತು Satyanarayana ಪೂಜೆ ರೆಡಿ ಆಗೋಕ್ಕೆ. ಲೈಕ್ ನಮ್ಮ ಅತ್ತೆ ಮಾಮಂಗೆ ಟೈಮ್ ಸಿಕ್ಕಿಲ್ಲ, because ಅವ್ರ ಪೂಜೆ ಕುತ್ಕೊಬೇಕಾಗಿತ್ತಲ್ವ. ಸೊ ಅದರಿಂದ. ಬಟ್ ನಾನು ನನ್ನ ತಂಗಿ ಎಲ್ಲ ಮತ್ತೆ ಅವ್ರನ್ನೆಲ್ಲ ಪೂಜೆಗೆಲ್ಲ ಅವ್ರು ಕುತ್ಕೊಂಡ್ಮೇಲೆ ನಾನು ನನ್ನ ತಂಗಿ ಹೋಗಿ ಮತ್ತೆ ರೆಡಿ ಆಗೋಕೆ ಹೋದ್ವಿ. ಸೊ ಯಾ, ಇವಾಗ ದೇವ್ರ ಫೋಟೋ ಎಲ್ಲ ಒಳಗಡೆ ಎತ್ಕೊಂಬಂದು ಎಲ್ಲ ಇಕ್ಕಿದ್ದೀವಿ ಪೂಜೆ ರೂಮಲ್ಲಿ. ಆ್ಯಂಡ್ ಈ ಕಡೆ ಹಾಲು ಉಗ್ಸೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. So yeah.
ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿದೇವತಾಭ್ಯೋ ನಮಃ. ಧ್ಯಾನಃ ಷೋಡೋಪಚಾರ ಪೂಜಾಂ ಸಮರ್ಪಯಾಮಿ. ಅಗ್ನಿದೇವತಾಭ್ಯೋ ನಮಃ. ಹೇಳಿ, ವೈಷ್ಣವರಾಜಾಯ ವಿದ್ಮಹೇ ಲಾಲಿಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ವೈಷ್ಣವರಾಜಾಯ ವಿದ್ಮಹೇ ಲಾಲಿಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಅಗ್ನಿದೇವತಾಭ್ಯೋ ನಮಃ. ಆಗಲ್ಲ ಹಾಲು.
1 ಲೀಟರ್ ಹಾಕ್ತಾರೆ.
ಆಗಲ್ಲ, ಇನ್ನೂ ಒಂದು ಅರ್ಧ ಲೀಟ್ರ್ ಬೇಕು, ಅರ್ಧ ಒಂದು ಲೀಟ್ರೇ ಬೇಕು.
ಇನ್ನೊಂದು ಲೀಟ್ರ್ ಆಯ್ತು ಬಿಡು ಪಾಲು. ಕಾಳು ಊದ್ಕೊಂಡ್ಬಿಟ್ಟಿದೆ.
ಟೆನ್ಷನ್ ಅಲ್ಲ, ಮಾಡೋ ಇದನ್ನ ಕರೆಕ್ಟಾಗಿ ಮುಗಿಸ್ಕೊಳ್ಳಿ.
ಇದೇ ಚಿಲ್ಲರೆ ಸುಮ್ಮನೆ.
ಅರ್ಥ ಆಯ್ತಾ?
ಮಾಡಿ ಬೇಗ ಟೈಮ್.
ನೋಡ್ದಾ, ನನಗೆ ಇವಾಗ 5 ಗಂಟೆಗೆ ಹೇಳಿದ್ದಾದ್ರು ಇವಾಗ ನನಗೆ ಇದು ಮಾಡ್ತಾರೆ. ಪವಿತ್ರ ಪವಿತ್ರ ಹೆಸರು ಹೇಳ್ತಾರೆ.
ಆತನು ಅರಣ್ಯಕ್ಕೆ ಹೋಗಿ ಅಲ್ಲಿ ಸಿಂಹ ವ್ಯಾಘ್ರಾದಿ ಅನೇಕ ಪ್ರಕಾರವಾದ ಮೃಗಗಳ ಸಂಹಾರವನ್ನು ಮಾಡುತ್ತಾನೆ. ಆಗ ಅಲ್ಲಿ ಸನ್ಯಾಸಿ ಸಮೀಪಕ್ಕೆ ಹೋಗಿ ವಟವೃಕ್ಷದಲ್ಲಿ ಬಂದು ಬಿಲ್ಲವನಾಗುತ್ತಾನೆ ಅಲ್ಲಿ.
ಸೊ ನಾವು ಹಾಲೆಲ್ಲ ಉಗ್ಸಿದ್ಮೇಲೆ ಹೋಗಿ ನಾನು ನನ್ನ ತಂಗಿ ರೆಡಿ ಆಗೋಕ್ಕೆ ನಮ್ಮ ಮನೆಗೆ ಹೋದ್ವಿ. ಸೊ ಅಲ್ಲೋಗಿ ರೆಡಿಯಾಗಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ 2 ಅವರ್ ಆಯಿತು. ಸೊ ಬರೋಷ್ಟರಲ್ಲಿ ಎಲ್ಲ ಗೆಸ್ಟ್ ಎಲ್ಲ ಬಂದುಬಿಟ್ಟಿದ್ರು ಆ್ಯಂಡ್ ಪೂಜೆನೂ ಫುಲ್ ಅರ್ಧ ಮುಗ್ದೋಗಿತ್ತು. ಸೊ ಮತ್ತೆ ಬಂದು ಇವಾಗ ಎಲ್ಲ ಕುತ್ಕೊಂಡು, ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು, ಪೂಜೆಗೆಲ್ಲ ಕುತ್ಕೊಂಡು, ಮತ್ತೆ ಇವಾಗ ನನ್ನ ಫ್ರೆಂಡ್ಸು, ನಮ್ಮ ಟ್ಯೂಷನ್ ಮೇಟ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಸ್ವಲ್ಪ ಮಾತಾಡಿ ಮತ್ತು ಫೋಟೋಸ್ ಎಲ್ಲ ಎತ್ಕೊಂಡು ಇವಾಗ ಊಟ ಮಾಡೋಕ್ಕೆ ಹೋದ್ವಿ.
ಸೊ ಲಿಟ್ರಲಿ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಿಲ್ಲ.
ಆ್ಯಂಡ್ ಲಿಟ್ರಲಿ ಎಷ್ಟು ಬ್ಯುಸಿಯಾಗಿದ್ದೆ ಅಂದರೆ ಹೆಂಗೆ ರೆಡಿ ಆಗಿದ್ವಿ ಅಂತ ಕೂಡ ನಾನು ತೋರ್ಸೋಕ್ಕಾಗಿಲ್ಲ, ಅಷ್ಟು ಬ್ಯುಸಿ ಆಗಿದ್ವಿ.
ನನಗಂತೂ ಲೈಕ್ ನಾವು.
ಆ್ಯಂಡ್ ಇದು ನೆಕ್ಸ್ಟ್ ಡೇ. ಸೊ ನಾವು ನಮ್ಮ ಅಕ್ಕ ಮನೆಗೆ ಹೋಗಿದ್ರಿ. ಸೊ ಯಾಕಂದರೆ ಅವತ್ತಿನ ದಿನ ಅವ್ರ ಮನೆಯಲ್ಲಿ ಲಗ್ನ ಕಟ್ಟೋ ಶಾಸ್ತ್ರ ಇತ್ತು. ಸೊ ಅದರಿಂದ ಇವಾಗ ನಾವು ಪತ್ರಿಕೆಗೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು, ಅಕ್ಕಿ ಕಾಳೆಲ್ಲ ಹಾಕ್ಬಿಟ್ಟು ಇವಾಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ವೀಕ್ ಅಂತೂ ಫುಲ್ ಅಕ್ಕ ಮದುವೆ ಬೇರೆ ಇದೆ. ಸೊ ಅದರಿಂದ ಸೊ ನಾನು ನನ್ನ ತಂಗಿ ಈ ಥರ ಇದಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು, ಮತ್ತು ಹಾಗೆ ತುಂಬ ದಿನ ಆಗಿತ್ತಲ್ಲ ಮೀಟ್ ಮಾಡಿ, ಸೊ ಹಾಗೆ ಚಿಟ್ ಚಾಟ್ ಮಾಡಿಕೊಂಡು ಫುಲ್ ಫನ್ ಮಾಡಿಕೊಂಡು, ನೆಕ್ಸ್ಟು ನಾವು ಸಾಯಂಕಾಲ ಬಂದುಬಿಟ್ಟು ಹೊಸಕೋಟೆ ದ್ರೌಪದಮ್ಮ ದೇವಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿಗೆ ಹೋಗಿ ಲಗ್ನ ಕಟ್ಕೊಂಡು ಬಂದಿದ್ದು.
ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರ ವಾರ್ಡ್ ನಂಬರ್ 19 ವರದಾಪುರ ಗ್ರಾಮದಲ್ಲಿರುವ ಶ್ರೀಮತಿ ಮಾಲಾ ಆರ್ ಮತ್ತು ಶ್ರೀ ರಮೇಶನ್ ಹಾಗೂ ಬೆಂಗಳೂರು SRK ನಗರ ಅಂಚೆ ಬೈರತಿ ಮಂಜುನಾಥ ನಿಲಯ ನಂಬರ್ 96 ಇಲ್ಲಿ ವಾಸವಾಗಿರುವ ಶ್ರೀಮತಿ ಸುಲೋಚನಾ ಮತ್ತು ಶ್ರೀ ಬಾಲಚಂದ್ರರವರು ಇವರು ಸಹ ಮಾಡುವ ವಿಜ್ಞಾಪನೆಗಳು. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಗಳು 1947ಕ್ಕೆ ಸರಿಯಾದ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಉತ್ತರಾಯಣ ವೈಶಾಖ ಮಾಸ ಶುಕ್ಲ ಪಕ್ಷ ದ್ವಾದಶಿ ದಿನಾಂಕ 9/5/2025ನೇ ಶುಕ್ರವಾರ ಈ ಶುಭ ದಿನ ಬೆಳಗ್ಗೆ 9:30 ನಿಮಿಷದಿಂದ 10:30 ನಿಮಿಷದೊಳಗೆ ಸಲ್ಲುವ ಶುಭ ಮಿಥುನ ಲಗ್ನದಲ್ಲಿ ಶ್ರೀಮತಿ ಮಾಲಾ ಮತ್ತು ಶ್ರೀ ಮಾಲಾ ಆರ್ ಮತ್ತು ಶ್ರೀ ರಮೇಶನ್ ಇವರ ಪುತ್ರಿ ಚಿರಂಜೀವಿ ಸೌಭಾಗ್ಯವತಿ ಯಶಸ್ವಿನಿ ಆರ್ ಉರ್ಫ್ ಪೂಜಾ ಎಂಬ ವಧುವನ್ನು ಹಾಗೂ ಶ್ರೀಮತಿ ಸುಲೋಚನಾ ಮತ್ತು ಶ್ರೀ ಬಾಲಚಂದ್ರ ಅವರ ದ್ವಿತೀಯ ಪುತ್ರ ಚಿರಂಜೀವಿ ಶ್ರೀ ರವೀಂದ್ರನಾಥ್ ಬಿ ರಾಜು ಎಂಬ ವರನಿಗೆ ಕೊಟ್ಟು ಇವರ ವಿವಾಹ ಮಹೋತ್ಸವವನ್ನು ಬ್ಯಾಂಗ್ಳೂರು ಹೆಗಡೆ ನಗರ ಮುಖ್ಯ ರಸ್ತೆ ಕಣಿಸಂದ್ರದಲ್ಲಿರುವ ಶ್ರೀ ನಂದಗೋಕುಲ ಕಲ್ಯಾಣ ಮಂಟಪದಲ್ಲಿ ವಿವಾಹ ನೆರವೇರಿಸಲು ಗುರು ಮತ್ತು ಹಿರಿಯರು ನಿಶ್ಚಯಿಸಿರುತ್ತಾರೆ. ತಮ್ಮ ಆಗಮನ ಅಭಿಲಾಷಿಗಳು ಶ್ರೀಮತಿ ಮಾಲಾ ಆರ್ ಮತ್ತು ಶ್ರೀ ರಮೇಶನ್ ಹಾಗೂ ಶ್ರೀಮತಿ ಸುಲೋಚನಾ ಮತ್ತು ಶ್ರೀ ಬಾಲಚಂದ್ರ ಅವರು. ಸಮಸ್ತ ಸನ್ಮಂಗಳಾನಿ ಭವಂತು. ಬನ್ನಿ, ಕೊಡೋರು ತಗೊಳ್ಳೋ, ನಿಂತ್ಕೊಳ್ಳಿ.
ಸೊ ಲಗ್ನ ಎಲ್ಲ ಕಟ್ಕೊಂಡು ಇವಾಗ ತಾಂಬೂಲ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊತಿದ್ದಾರೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ make sure you like, share, comment and don't forget to subscribe to my channel. So next upcoming videos ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಸ್ನ್ಯಾಪ್ ಅಂತೆ, ನಿನ್ ಮಕ್ಕನೇ ಬೀಳ್ತಲ್ಲ.
Guys, hi.